ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವರ್ಷ ಪೂರ್ತಿ ನಿಮ್ಮ ಗಾರ್ಡನಲ್ಲಿ ಇರುವಂಥ ಗಿಡಗಳದ ಕಟಿಂಗ್ಸನ್ನು ಈ ಟೈಮಲ್ಲಿ ನಾವು ಹಾಕೋಬಹುದು. ಅವುಗಳ ಹೆಸರು, ಗಿಡಗಳ ಹೆಸರನ್ನ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅಂದರೆ ನಿಮಗೆ ಯಾವ್ಯಾವ ಗಿಡಗಳು ಅಂತ ಗೊತ್ತಾಗತ್ತೆ.
ಮೊದಲನೇದಾಗಿ ಈ ಪರ್ಪಲ್ ಹಾರ್ಟ್ ಪ್ಲ್ಯಾಂಟು, ಇದು ತುಂಬಾ ಹಾರ್ಡಿ ಪ್ಲ್ಯಾಂಟ್ ಇದು. ಇದನ್ನು ನೀವು ಹಚ್ಚಿದ್ರೆ ಒಂದು ಸಾರಿ ಗಾರ್ಡನಲ್ಲಿ ಹಾಕಿದ್ರೆ ಇದು ಸಾಯೋ ಮಾತಿಲ್ಲ. ಏಕೆಂದರೆ ಇದು ತುಂಬಾ ಹಾರ್ಡಿ ಪ್ಲ್ಯಾಂಟು. ಇದಕ್ಕೆ ನೀರು ಜಾಸ್ತಿ ಆದರೆ ಮಾತ್ರ ಇದು ಸಾಯುವಂಥದ್ದು ಅಷ್ಟೇ. ಈಗ ಬೇಸಿಗೆನಲ್ಲಿ ನೀವು ನೀರನ್ನು ಸ್ವಲ್ಪ ಡೈಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದರದ್ದು. ಇದು ಕಟಿಂಗು ನೋಡಿ, ಇಲ್ಲಿ ಇದು ಒಂದು ಕಡ್ಡಿನ ಈ ರೀತಿಯಾಗಿ ಮುರಿದ್ಬಿಟ್ಟು ನೀವು ಹಚ್ಚಿದ್ರೂ ಕೂಡ ಹತ್ತುತ್ತೆ. ಇದು ಒಂದು ಸಣ್ಣದು ಒಂದು ಎರಡು ಇಂಚು ಕಡ್ಡಿ ಆದ್ರೂ ಸಾಕಾಗುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಇದರಲ್ಲಿ ಒಂದು ಸಣ್ಣದಾಗಿ ಪಿಂಕ್ ಕಲರಲ್ಲಿ ಹೂ ಬಿಡುತ್ತೆ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಇದನ್ನು ಬಿಸಿಲಲ್ಲೂ ಕೂಡ ಇಡ್ಬೋದು ಅಥವಾ ಬಾಲ್ಕನಿನಲ್ಲೂ ಕೂಡ ಇದನ್ನು ಬೆಳೆಸ್ಕೋಬೋದು. ನನ್ನ ಹತ್ರ ನಾನು ಬಾಲ್ಕನಿನಲ್ಲೂ ಇಟ್ಟಿದ್ದೀನಿ ಇದನ್ನು, ಮತ್ತು ಟೆರೆಸಲ್ಲೂ ಕೂಡ ಇದನ್ನು ಇಟ್ಟಿದ್ದೀನಿ. ಇದು ಎರಡನೇದಾಗಿ ಬೇಬಿ ಸನ್ ರೋಸ್, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಂದು ಸಣ್ಣ ಕಡ್ಡಿ ಇಟ್ಟರೆ ಸಾಕು. ಇದು ಇದು ಕೂಡ ಈಗ ನೀವು ಕಟಿಂಗ್ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಇಲ್ಲಿ ಕಡ್ಡಿನ ಮುರಿದ್ಬಿಟ್ಟು ನೀವು ಇಷ್ಟೇ ಹಚ್ಚಿದ್ರೂ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದು ಒಂದು ವೆರಿಗೇಟೆಡು. ಇನ್ನೊಂದಿದೆ ನನ್ನ ಹತ್ರ, ಇದು ಗ್ರೀನ್ ಕಲರಲ್ಲಿದೆ. ಎರಡರಲ್ಲೂ ಪಿಂಕ್ ಕಲರ್ ಹೂ ಬಿಡುತ್ತೆ. ಇದರಲ್ಲಿ ರೆಡ್ ಕಲರ್ ಒಂದು ಬರುತ್ತೆ, ಬಟ್ ನನ್ನ ಹತ್ರ ಅದಿಲ್ಲ. ನೋಡಿ, ಇಲ್ಲೆಲ್ಲ ಹೂವಾಗ್ಬಿಟ್ಟು ಇದು ಬೀಜ ಆಗ್ತಾ ಇದೆ ಇದರಲ್ಲಿ. ನಿಮಗೆ ಇದು ಬೇಡ ಅನ್ನೋದಾದರೆ ಬೀಜನ ತೆಗೆದ್ಬಿಡಬೇಕು, ಇಲ್ಲ ಅಂದರೆ ನೀವು ಹಾಗೆ ಇದನ್ನ ಬಿಟ್ಟರೂ ನಡೆಯುತ್ತೆ, ನೀವು ಆ ಬೀಜ ಹಾಕ್ಬೋದು. ನೋಡಿ, ಇದು ತುಂಬ ಚೆನ್ನಾಗಿ ಹ್ಯಾಂಗಿಂಗ್ ಪಾಟಲ್ಲಿ ಚೆನ್ನಾಗಿ ಬೆಳೆಯುವಂಥದ್ದಿದು. ನೋಡೋದಕ್ಕೆ ಹೂ ಬರಲಿಲ್ಲ ಅಂದ್ರೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಕೋಲಿಯಸ್ ಕಟಿಂಗ್ ಇದನ್ನು ಕೂಡ ನೀವು ಹಾಕೋಬೋದು. ಕೋಲಿಯಸ್ ನೋಡಿ, ಇದನ್ನು ನಾನು ಕಟಿಂಗಿಂದನೇ ಬೆಳೆದಿರುವಂಥದ್ದು. ನಾನು ಇದನ್ನು ರಿಪೋರ್ಟ್ ಮಾಡಬೇಕಾದ್ರೂ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಇದು ನೋಡಿ, ಎರಡು ಕಡ್ಡಿ ಹಾಕಿದ್ದೆ ನಾನು. ಇದು ಚೆನ್ನಾಗಿ ಗ್ರೋತ್ ಆಗಿದೆ. ಇದು ಒಂದು ಸ್ವಲ್ಪ ಇನ್ನೂ ಗ್ರೋತ್ ಆಗಬೇಕು. ಇದು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ರೀತಿಯಾಗಿ ಕಟಿಂಗ್ಸ್ ಹಾಕೊಳ್ಳೋದ್ರಿಂದ ನಿಮಗೆ ನಿಮ್ಮ ದುಡ್ಡು ಕೂಡ ಉಳಿಯುತ್ತೆ. ನಿಮ್ಮ ಹತ್ರ ಅಥವಾ ನಿಮ್ಮ ಫ್ರೆಂಡ್ ಮನೆಯಲ್ಲೂ ಕೂಡ ಇದ್ದರೆ ನೀವು ತೊಗೊಂಡು ಬಂದು ಈ ಕಟಿಂಗ್ಗಳನ್ನು ಹಾಕ್ಕೋಬೋದು. ನನ್ನ ಹತ್ರ ಒಟ್ಟು ಮೂರು ವೆರೈಟಿ ಇದೆ. ಇನ್ನೊಂದು ಚಾಕ್ಲೇಟ್ ಕಲರಲ್ಲಿದೆ, ಸುತ್ತಲೂ ಗ್ರೀನ್ ಕಲರಲ್ಲಿದೆ.
ಇದು ಒಂದು ಕಲರ್ ಇದೆ, ಇನ್ನೂ ಒಂದು ತೋರಿಸ್ತೀನಿ ನೋಡಿ. ಇದು ಒಂದಿದೆ, ಇದನ್ನು ಕೂಡ ನಾನು ಕಟಿಂಗ್ ಹಾಕಿದ್ದೆ. ಇದನ್ನು ನಾನು ಊರಿಗೆ ಹೋಗಬೇಕಾದ್ರೆ ಇದನ್ನು ಕಟಿಂಗ್ ಹಾಕಿ ಊರಿಗೆ ಹೋಗಿದ್ದೆ. ಒಂದು ಒಂದೂವರೆ ತಿಂಗಳಾಗ್ತಾ ಬಂತು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನಡುವೆ ಸ್ವಲ್ಪ ಹಾಳಾಗಿತ್ತು, ಈಗ ಮತ್ತೆ ವಾಪಸ್ ಚೆನ್ನಾಗಿ ಚಿಗಿತಾ ಇದೆ ಇದು. ಇನ್ನು ನೆಕ್ಸ್ಟು ಏನು ಯಾವುದಂದರೆ ಈ ಎಲೆಬಳ್ಳಿ. ಎಲೆಬಳ್ಳಿ ಕಟಿಂಗ್ ಕೂಡ ನೀವು ಈಗ ಹಾಕೋಬೋದು. ಆದರೆ ಏನಂದರೆ ಇದನ್ನು ತುಂಬ ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ, ಆದಷ್ಟು ಬಾಲ್ಕನಿನಲ್ಲೇ ಇದನ್ನು ಇಡಿ. ಇದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ನೆಕ್ಸ್ಟ್ ಯಾವುದು ಅಂದರೆ ಈ ದಾಸವಾಳ. ದಾಸವಾಳ ಕಟಿಂಗ್ ಕೂಡ ಅಷ್ಟೇ ಈಗ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲ ಅಂದರೆ ನೀವು ಮಳೆಗಾಲದಲ್ಲಿ ಇದನ್ನು ಕಟಿಂಗ್ಸನ್ನು ಹಾಕ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದರದ್ದು. ತುಂಬ ಬೇಗ ಗ್ರೋತ್ ಆಗುತ್ತೆ ಈ ಟೈಮಲ್ಲಿ ನೀವು ಹಾಕ್ಕೊಂಡ್ರೆ. ನೀವು ಏಪ್ರಿಲಲ್ಲಿ ಹಾಕೊಳಕ್ಕೆ ಹೋದರೆ ಇದು ಗ್ರೋತ್ ಆಗಲ್ಲ. ಆದಷ್ಟು ನೀವು ಮಾರ್ಚಲ್ಲೇ ಈ ಕಟಿಂಗ್ಸನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಸಿಂಗೋನಿಯಂ. ಈ ಗಿಡನೂ ಅಷ್ಟೇ, ಇಲ್ಲಿ ಅಲ್ಲಲ್ಲಿ ಬೇರುಗಳಿರುತ್ತೆ ನೋಡಿ. ಇಲ್ಲಿದೆಯಲ್ಲ ಇಲ್ಲಿದೆಯಲ್ಲ ಈ ಬೇರುಗಳನ್ನೇ ಇಲ್ಲಿ ಕಟ್ ಮಾಡಿಬಿಟ್ಟು ನೀವು ಅದನ್ನೇ ನೀವು ಮಣ್ಣಲ್ಲಿ ಹಾಕಿ ಇಟ್ಟರೂ ಕೂಡ ಬರುತ್ತೆ, ಅಥವಾ ನೀರಲ್ಲಿ ಹಾಕಿ ಬೇರೆಲ್ಲ ಬಿಟ್ಟ ಮೇಲೆ ನೀವು ಅದನ್ನು ಕೂಡ ಬೆಳೆ ಬೆಳ್ಕೋಬಹುದು. ಇದು ಕೂಡ ತುಂಬ ಈಸಿಯಾಗಿ ಬರುವಂಥದ್ದು. ಇನ್ನು ನೆಕ್ಸ್ಟು ಮನಿ ಪ್ಲ್ಯಾಂಟು. ಇದು ಕೂಡ ಅಷ್ಟೇ, ಒಂದು ಸಣ್ಣ ಕಡ್ಡಿ ತೊಗೊಂಡು ನೀವು ಹಚ್ಚಿದ್ರೂ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದರಲ್ಲೆಲ್ಲ ನೋಡಿ ಈ ರೀತಿಯಾಗಿ ಬೇರುಗಳಿರುತ್ತೆ. ಇದನ್ನೇ ನೀವು ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದನ್ನು ಕೂಡ ನೀವು ಮಾರ್ಚಲ್ಲಿ ಈಗ ಬೆಳ್ಕೋಬಹುದು. ಇದು ಕೂಡ ಅಷ್ಟೇ, ನೀರಲ್ಲೂ ಕೂಡ ಇದು ಬೆಳೆಯುವಂಥದ್ದು. ಇನ್ನು ನೆಕ್ಸ್ಟು ಈ ಫಿಲೋಡೆಂಡ್ರಾನ್ ಪ್ಲ್ಯಾಂಟು. ಇದು ಕೂಡ ಅಷ್ಟೇ, ಒಂದು ಸಣ್ಣ ಕಡ್ಡಿ ಕಟಿಂಗಿಂದ ನೀವು ಬೆಳ್ಕೋಬಹುದು. ಇದು ಕೂಡ ನೀವು ಈಗ ಈಸಿಯಾಗಿ ಗ್ರೋ ಮಾಡ್ಕೋಬಹುದು. ಈ ಟೈಮಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಇದ್ರದ್ದು ಬೇರುಗಳು ಯಾವ ರೀತಿಯಾಗಿ ಬೆಳ್ಕೊಂಡಿರುತ್ತೆ ಅಂತ. ಇದು ಕೂಡ ಅಷ್ಟೇ ಮನಿ ಪ್ಲ್ಯಾಂಟ್ ಥರ ಬೇರಿರುತ್ತೆ ಇದಕ್ಕೆ. ನೀವು ಇದನ್ನು ನೀರಲ್ಲೂ ಕೂಡ ಬೆಳ್ಕೋಬಹುದು, ಅಥವಾ ನೀವು ಮಣ್ಣಲ್ಲಿ ಕೂಡ ಇದನ್ನು ಇಟ್ಟು ನೀವು ಬೆಳೆಸ್ಕೊಳ್ಳಿ. ತುಂಬ ಚೆನ್ನಾಗಿ ಬೆಳೆಯುವಂಥದ್ದಿದು. ನೋಡಿ, ಇದು ಒಂದು ಫಿಲೋಡೆಂಡ್ರಾನ್ ವೆರೈಟಿ. ಇದು ಇದು ಎಲೆ ಕಲರ್ ಈ ರೀತಿಯಾಗಿರುತ್ತೆ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದನ್ನು ಕೂಡ ಅಷ್ಟೇ ನೀರಲ್ಲೂ ಬೆಳಿಬೋದು, ಆಮೇಲೆ ನೀವು ಮಣ್ಣಲ್ಲೂ ಕೂಡ ಬೆಳೆಸ್ಕೋಬೋದು. ನಿಮಗೆ ಒಂದು ಸಣ್ಣ ಇದು ಇದರಲ್ಲೂ ಕೂಡ ಅಷ್ಟೇ ಬೇರುಗಳು ಈ ರೀತಿಯಾಗಿ ಬಂದಿರುತ್ತೆ. ಅದನ್ನು ನೀವು ಕಟ್ ಮಾಡಿ ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದ್ರದ್ದು.
ಇನ್ನು ನೆಕ್ಸ್ಟು ಸ್ಪೈಡರ್ ಪ್ಲ್ಯಾಂಟು ನೋಡಿ, ಇದು ಸ್ಪೈಡರ್ ಪ್ಲ್ಯಾಂಟ್. ಇದು ಇದು ಕೂಡ ಅಷ್ಟೇ, ನೀವು ಕಟಿಂಗಿಂದ ಹಾಕೋಬೋದು. ಕಟಿಂಗ್ ಅಂದರೆ ಇದು ಸಣ್ಣ ಸಣ್ಣ ಸಸಿಗಳನ್ನ ಪ್ರೊಡ್ಯೂಸ್ ಮಾಡಿರುತ್ತೆ. ಇಲ್ಲಿ ನೋಡಿ, ಇದ್ರ ಬೇರು ಈ ರೀತಿಯಾಗಿ ಬಿಟ್ಟಿದೆ. ಇದನ್ನೇ ನೀವು ಇಲ್ಲಿ ಕಟ್ ಮಾಡಿಬಿಟ್ಟು ಹಚ್ಬೋದು. ಕಟಿಂಗ್ಗೆ ಇದು ಒಂದು ರೀತಿಯಲ್ಲಿ, ಯಾಕಂದರೆ ಇದರಲ್ಲಿ ಇದರಲ್ಲೇ ಬೆಳೀತಾ ಇರುತ್ತೆ. ಇದನ್ನು ಕಟ್ ಮಾಡಿಬಿಟ್ಟು ನೋಡಿ, ಇದು ಬೇರಿದೆ. ಇಲ್ಲೇ ನೀವು ಇದನ್ನು ಮಣ್ಣಲ್ಲಿ ಹಾಕಿದ್ರೆ ಕೂಡ ಅದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದು ಏನಿದೆ ಅಂದರೆ ಗ್ರೀನ್ ಕಲರ್ ಇದೆ, ಸೈಡ್ಗೆ ವೈಟ್ ಕಲರಲ್ಲಿ ಬಂದಿದೆ. ನಾನು ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದು ನೋಡಿ, ನಡುವೆ ವೈಟ್ ಕಲರಲ್ಲಿದೆ, ಸೈಡ್ಗೆ ಗ್ರೀನ್ ಕಲರಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ ಈ ಗಿಡ. ಇದು ನನ್ನ ಹತ್ರ ಮೊದಲಿತ್ತು, ಈಗ ಇರಲಿಲ್ಲ. ನಾನು ಮೊನ್ನೆ ಬೆಂಗಳೂರಿಂದ ತಗೊಂಡು ಬಂದಿದ್ದೀನಿ. ಇದನ್ನು ನೀವು ಒಂದು ಗಿಡ ಹಚ್ಚಿದ್ರೆ ಸಾಕು, ಸಾಕಷ್ಟು ಗಿಡಗಳು ಇದರಿಂದ ರೆಡಿ ಆಗುತ್ತೆ. ಇದರಲ್ಲಿ ನೋಡಿ, ಒಂದೇ ಒಂದು ಗಿಡ ಇರೋದು, ಇದರಲ್ಲೇ ಇಷ್ಟೊಂದು ಬೆಳ್ಕೊಂಡಿದೆ ಇದು.
ನೆಕ್ಸ್ಟು ಈ ಪೋರ್ಚುಲಕ ಫ್ಲವರು, ಅಡಿಕೆ ಹೂವು ಅಥವಾ ನೈನ್ ಓ ಕ್ಲಾಕ್ ಫ್ಲವರ್ ಅಂತಲೂ ಕರೀತಾರೆ. ಇದ್ರದ್ದು ನೀವು ಕಟಿಂಗ್ಸನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹೂಗಳು ಕೂಡ ಈ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಪರ್ಸ್ಲೇನು, ಇದು ಕೂಡ ಅಷ್ಟೇ, ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ. ಕಟಿಂಗ್ಸ್ ಬೇಗ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಇದನ್ನು ಕೂಡ ನೀವು ಗ್ರೋ ಮಾಡ್ಕೋಬೋದು. ನೆಕ್ಸ್ಟು ಈ ಇಂಫೋರ್ಬಿಯಾ ಮಿಲಿ ಗಿಡ, ಇದು ಕೂಡ ಅಷ್ಟೇ, ಒಂದು ಎರಡು ಇಂಚಷ್ಟು ನೀವು ಕಟ್ ಮಾಡಿ ಇದನ್ನು ನೀವು ಮಣ್ಣಲ್ಲಿ ನೆಟ್ಟರು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಡಿಫ್ರೆಂಟ್ ವೆರೈಟಿ ಬರುತ್ತೆ ಕಲರ್ಸಿಂದು ಫ್ಲವರ್ಸ್ ಎಲ್ಲ, ಅದನ್ನು ಕೂಡ ನೀವು ಹಚ್ಕೋಬೋದು ಈಗ. ನೆಕ್ಸ್ಟು ಚಂಪಾ ಗಿಡ ನೋಡಿ, ನಾನು ಕಟಿಂಗ್ ತೊಗೊಂಡು ಬಂದು ಹಾಕಿದ್ದೆ ಇದನ್ನು. ಈಗ ನೋಡಿ ಎಲೆಗಳೆಲ್ಲ ಬರ್ತಾ ಇದೆ. ಇದನ್ನು ಕೂಡ ನೀವು ಮಾರ್ಚಲ್ಲಿ ಇದನ್ನು ಗ್ರೋ ಮಾಡ್ಕೋಬೋದು. ಈಗ ಆಲ್ರೆಡಿ ನನ್ನ ಹತ್ರ ಇಲ್ಲೊಂದಿದೆ ನೋಡಿ, ಇದರಲ್ಲಿ ಎಲೆಗಳೇ ಇಲ್ಲ, ಹೂಗಳೆಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ಪಾಟಲ್ಲಿ ಕೂಡ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ವೈಟ್ ಮತ್ತು ಯೆಲ್ಲೋ ಕಲರಲ್ಲಿ ಇದೆಯಲ್ಲ, ಅದು ಒಂದು ಸ್ವಲ್ಪ ಪರ್ಪಲಿಶ್ ಇದೆ, ನಾನು ಕಟಿಂಗ್ ತಂದು ಹಾಕಿದ್ದು. ಅದನ್ನು ಕೂಡ ನೀವು ಈಗ ಗ್ರೋ ಮಾಡ್ಕೋಬೋದು. ಇನ್ನು ಸಾಕಷ್ಟು ಗಿಡಗಳದ್ದು ನೀವು ಕಟಿಂಗ್ಸ್ ಎಲ್ಲ ಹಾಕೋಬೋದು ಈ ಟೈಮಲ್ಲಿ. ನಾನು ಕೆಲವೊಂದಿಷ್ಟನ್ನು ಮಾತ್ರ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.